ಆಗಮಿಸಿರುವಂಥ ಸಿದ್ಧಾರೂಢರು ಪ್ರವೇಶವನ್ನು ಮಾಡಿ ಮುಂದೆ ಹೊರಡ್ತಾರೆ. ಆ ಕಿಷ್ಕಿಂಧೆ ಪುಣ್ಯಮಯ ನಗರದಲ್ಲಿ, ಆ ಬೆಟ್ಟದಲ್ಲಿ ಏನು ಅಂದ್ರೆ ನಾಗಲಿಂಗನ ಗವಿ, ನಾಗಲಿಂಗನ ಗವಿ. ಆ ನಾಗಲಿಂಗನ ಗವಿ ಒಳಗ ನಿರಂತರವಾಗಿ 3 ತಿಂಗಳ ಕಾಲ ತಪಸ್ಸನ್ನ ಮಾಡುತ್ತಿದ್ದರು ಒಬ್ಬ ಯೋಗಿಗಳು. ಅದನ್ನೇ ಎಷ್ಟು ಚೆನ್ನಾಗಿ ಬರೀತಾರಂದ್ರೆ, ಸುವಿಕಲ್ಪ ಸಮಾಧಿಯೋ ಸಾ ನಿಂದು ನಿರ್ವಿಕಲ್ಪವ ನಿಸನವ ಪರಮ ಸಮಾಧಿ ಹೊಂದಿಯ ಯೋಗಿಯರೇ ಕಂಡು, ಯೋಗಿಯರೇ ಕಂಡು. ಒಬ್ಬ ಯೋಗಿ 3 ತಿಂಗಳ ನಿರಂತರವಾಗಿ ಆ ನಾಗಲಿಂಗನ ಗವಿ ಒಳಗೆ ತಪಸ್ಸು ಮಾಡ್ತಿದ್ದ. ಆ ಯೋಗಿಯನ್ನ ಕಂಡು ಸಿದ್ಧಾರೂಢರು ಅವರ ನಿಜ ಸ್ಥಿತಿಯನ್ನ ಕಂಡು ನಾನು ಕೂಡ ಈ ಯೋಗಿ ಅಂತ ಆಗಬೇಕು ಅನ್ಕೊಂಡ್ರು. ಏನದರಿ ಜೀವನದೊಳಗೆ ಇದೆ ಸಿದ್ಧಾರೂಢರ ಪರಂಪರೆ ಏನದ, ಅದು ನಿಜವಾದ ಮುಕ್ತಿ ಸ್ಥಾನ, ಮೋಕ್ಷವನ್ನು ಕೊಡ್ತಕ್ಕಂಥದ್ದು. ಹಾಗಾಗಿ ಜ್ಞಾನದಿಂದ ನಮಗೆ ಮುಕ್ತಿ ಸಿಗುತ್ತದೆ ವಿನಃ ಪೂಜೆಯಿಂದ ಮುಕ್ತಿ ಸಿಗುವುದಿಲ್ಲ, ಪೂಜೆಯಿಂದ ಮುಕ್ತಿ ಸಿಗುವುದಿಲ್ಲ. ಯೋಗಿಯನ್ನ ಕಂಡು ಆನಂದವನ್ನು ಪಟ್ಟು ಅಲ್ಲಿರುವ ಪುಣ್ಯ ತೀರ್ಥ ಕ್ಷೇತ್ರಗಳನ್ನು ದರ್ಶನವನ್ನ ಮಾಡುತ್ತಾ ಮಾಡುತ್ತಾ ಎಲ್ಲಿಗೆ ಬರುತ್ತಾರೆ ಅಂದರೆ ಆನೆಗುಂದಿಗೆ ಬರುತ್ತಾರೆ. ಆನೆಗುಂದಿಯಲ್ಲಿ ಹಲವಾರು ಪ್ರಾಣಿಗಳು, ಪಶು ಪಕ್ಷಿಗಳು, ಮಂಗಗಳು ಅವೆಲ್ಲವನ್ನ ಕಾಣುತ್ತಾರೆ, ಮರಗುತ್ತಾರೆ. ಇವುಗಳ ಜನ್ಮ ಎಂಥದ್ದಿರಬಹುದು, ನಮ್ಮಯ ಜನ್ಮವನ್ನ ಭಗವಂತ ಸೃಷ್ಟಿ ಮಾಡಿದ್ದೇ ಆಗದೆ ಅವು ಕೂಡ ಜೀವಿನೇ, ನಾನು ಕೂಡ ಜೀವಿನೇ, ಅವು ಪಶು, ನಾನು ಮಾನವ, ಮಾನವ ಮಹಾದೇವನಾಗಬೇಕು ಎಂಬ ವಿಚಾರವನ್ನ ಸಿದ್ಧಾರೂಢರು ಮನಗಂಡು ಅಲ್ಲಿರುವಂಥ ಪ್ರಾಣಿಗಳಿಗೆ ಹಣ್ಣು ಹಂಪಲುಗಳನ್ನು ಹಂಚುತ್ತಾ ಹಂಚುತ್ತಾ ದಾಸೋಹವನ್ನು ಮಾಡುತ್ತಾ ಅಲ್ಲಿ ವಲಸೆ ಬಂದಿರುವಂತಹ ಅನುಭಾವಿಗಳು, ಸಾಧುಗಳೊಡನೆ ಅನೇಕ ಜ್ಞಾನದ ಮಾತುಗಳನ್ನು ಹಂಚಿಕೊಳ್ಳುತ್ತಾರೆ ಆನೆಗುಂದಿಯಲ್ಲಿ. ನಂತರ ಅಲ್ಲಿಂದ ಒಂದು ಕ್ಷಣ ಒಂದು ಕಡೆ ಎಲ್ಲಿ ನಿಲ್ಲಿಲ್ಲ ಸಿದ್ಧಾರೂಢರು. ಹೇಮಕೂಟಕ್ಕೆ ಆಗಮಿಸ್ತಾರೆ. ಹೇಮಕೂಟ ಅಂದ್ರೆ ವಿಜಯನಗರ ಸಾಮ್ರಾಜ್ಯದ ಪುಣ್ಯದ ನೆಲದೊಳಗ, ವಿಜಯನಗರ ಸಾಮ್ರಾಜ್ಯದ ಪುಣ್ಯದ ನೆಲದೊಳಗ ಮಣ್ಣ ಹೊನ್ನಾಗ್ಯದ, ಮಣ್ಣ ಬಂಗಾರ ಆಗ್ಯದ. ಹಾಗಾಗಿ ಆ ಭಾಗಕ್ಕ ಹೇಮಕೂಟ, ಹೇಮಕೂಟ, ಹೇಮಕೂಟ ಅಂತ ಕರೆದ್ರು. ನಿಮ್ಗೆ ನೆನಪಿರಲಿ, ನಮ್ಮ ಭಾಗದ ನರೇಗಲ್ ಭಾಗದೊಳಗೆ ಬರ್ತಕ್ಕಂಥ ಹಾಲಕೆರೆ ಅನ್ನದಾನ ಮಹಾಸ್ವಾಮಿಗಳಿಗೆ ಒಂದು ಹೆಸರನ್ನು ಉಪದೇಶ ಮಾಡ್ತಿದ್ರು, ಹೇಮಕೂಟ ಸಿಂಹಾಸನಾಧೀಶ್ವರ. ಅಂದ್ರೆ ಹೊಸಪೇಟೆ ಕೊಟ್ಟೂರು ಭಾಗದೊಳಗ ಕೊಟ್ಟೂರು ಸ್ವಾಮಿ ಮಠ ಅದ ಹೊಸಪೇಟೆ ಒಳಗ. ಮೂಲತಃ ಏನು ಲಿಂಗೈಕ್ಯರಾದ್ರಲ್ಲ ಹಿಂದಿನ ಅಜ್ಜವರು ಜಗದ್ಗುರುಗಳು ಅಭಿನವ ಅನ್ನದಾನ ಮಹಾಸ್ವಾಮಿಗಳು, ಗದಗದೊಳಗ ಅವ್ರ ಮಠ ಅದ ಆನಂದಾಶ್ರಮ, ಹಾಲಕೆರೆ ಒಳಗದ, ನರೇಗಲ್ ಒಳಗದ, ಜಕ್ಲಿ ಒಳಗದ, ಅಬ್ಬಿಗೆರೆ ಒಳಗದ, ಇಟಗಿ ಒಳಗದ, ಹೀಗೆ ಅಲ್ಲಲ್ಲಿ ಅಲ್ಲಲ್ಲಿ ಅವರ ಮಠಗಳದಾವ. ಅವರ ಮೂಲ ಮಠಕ್ಕಾಗಿದ್ದು ಯಾವುದಂದ್ರೆ ಹೊಸಪೇಟೆ ಭಾಗಕ್ಕೆ. ಹೊಸಪೇಟೆ ವಿಜಯನಗರ, ಆಗಿನ ಹೊಸಪೇಟೆ ಈಗಿನ ವಿಜಯನಗರ. ಹಾಗಾಗಿ ಆ ಸ್ವಾಮಿಗಳಿಗೆ ಏನ್ ಹೇಳ್ತಿದ್ರು ಅಂದ್ರೆ ಹೇಮಕೂಟ ಸಿಂಹಾಸನಾಧೀಶ್ವರ ಅಂತ. ಹೇಮಕೂಟ ಅಂದ್ರೆ ಆ ನಾಡು ಬಂಗಾರದ ನಾಡು. ಆ ಹೇಮಕೂಟದ ಅಧಿಪತಿ ಆಗಿರುವಂತಹ ಆ ಭಾಗದ ಹಂಪೆ ವಿರೂಪಾಕ್ಷೇಶ್ವರ, ವಿರೂಪಾಕ್ಷೇಶ್ವರ, ಹಂಪೆ ವಿರೂಪಾಕ್ಷೇಶ್ವರನ ಪುಣ್ಯದ ಆ ಸ್ಥಾನಕ್ಕೆ ಸಿದ್ಧಾರೂಢರ ಆಗಮನ ಆಗ. ಸಿದ್ಧಾರೂಢರು ಬಂದರು. ಹಂಪೆ ವಿರೂಪಾಕ್ಷೇಶ್ವರನ ದರ್ಶನವನ್ನು ಪಡ್ಕೊಳ್ಬೇಕಂತೇಳಿ ಆ ವಿರೂಪಾಕ್ಷೇಶ್ವರ ದೇವಾಲಯವನ್ನು ಪ್ರವೇಶ ಮಾಡುತ್ತಾರೆ. ವಿರೂಪಾಕ್ಷೇಶ್ವರನ ದೇವಾಲಯವನ್ನು ಪ್ರವೇಶ ಮಾಡಿ ಮಹಾಮೂರ್ತಿಯಾದ ಪರಮಾತ್ಮನ ಅಪರಾವತಾರಿಯಾದ ದ್ವಾದಶ ಜ್ಯೋತಿರ್ಲಿಂಗಗಳಂತೆ ಪ್ರಬುದ್ಧವಾಗಿರುವಂಥ ಪುಣ್ಯಕ್ಷೇತ್ರ ಯಾವುದಾದ್ರೂ ಇದ್ರೆ ಅದು ಹಂಪೆ ವಿರೂಪಾಕ್ಷೇಶ್ವರ ಮಹಾದೇವಾಲಯ ಅಂತಕ್ಕಂಥದ್ದನ್ನ ನಾವ್ಯಾರು ಮರಿಬಾರದು. ಆ ಈಶ್ವರ ಲಿಂಗಕ್ಕೆ ವಿರೂಪಾಕ್ಷೇಶ್ವರನ ದರ್ಶನವನ್ನು ಪಡ್ಕೊಳ್ಬೇಕಂತ ದೇವಸ್ಥಾನದೊಳಗೆ ಹೋಗಿ ದರ್ಶನವನ್ನು ಮಾಡ್ತಿದ್ರು. ವಿರೂಪಾಕ್ಷೇಶ್ವರನ ಪೂಜೆಯ ಮಾಡುವ ಪೂಜಾರಿ ಒಳಗಡೆ ಬಂದ, ಸಿದ್ಧರನ್ನು ನೋಡ್ದ, ಆರೂಢರನ್ನು ನೋಡ್ದ. ಅವರ ಸ್ಥಿತಿ ಹೇಗಿತ್ತು? ಶರೀರದ ಮೇಲೆ ಒಂದು ದುಗುಟಿ, ಒಂದು ವಸ್ತ್ರ, ಒಂದು ಕೌಪಿನ ಮತ್ತು ಪುಟ್ಟ ಬಾಲಕ, ಎಳೆಯ ವಯಸ್ಸು, ತರುಣ ತರುಣ. ಅವನು ನೋಡಿ ಪೂಜಾರಿ ಅಂತಾನ, ಏ ಹೀನ ಜಾತಿ ಹೀನ ಕುಲದವನೇ, ಎದೆಯ ಮೇಲೆ ಲಿಂಗವಿಲ್ಲ, ಯಾವ ಒಂದು ಪರಿಯತ್ತೂ ಗೊತ್ತಿಲ್ಲ, ನಿನ್ನಂತ ಹೀನ ಕುಲದವನು ಈ ವಿರೂಪಾಕ್ಷೇಶ್ವರ ದೇವಾಲಯದೊಳಗೆ ಬರಬಾರ್ದು ಹೀನ ಅಂತ ಪೂಜಾರಿ ಇಲ್ಲ ಸಲ್ಲದ ಮಾತುಗಳಿಂದ ಸಿದ್ಧಾರೂಢರನ್ನ ಬೈದ. ನೀ ಹೀನ ಅಂದ, ಅಜ್ಞಾನಿ ಅಂತ ಕರೆದ. ಸಿದ್ಧಾರೂಢರು ಮರು ಮಾತನಾಡಲಿಲ್ಲ, ಮರು ಮಾತು. ಅದಕ್ಕೆ ಬೈದವರೊಂದಿಗೆ ಬೈದು ಬೈದು ಅವರ ಜೊತೆ ನಾವಾಗಬಾರ್ದಂತ, ಬೈದವರಿಗೆ ವಾಪಸ್ ಬೈದು ಅವರಂತೆ ನಾವಾಗಬಾರದು. ಖೇದಗೊಂಡು ಬೈದರು ಜನರು ವಾದ ಮಾಡಬೇಡ ಕಂಡ್ಯ, ಜ್ಞಾನಿಗಳು ಹೇಳ್ತಾರೆ. ಖೇದಗೊಂಡು ಬೈ.